ನಮಸ್ಕಾರ, Gautami news Karnataka. ಜಮಖಂಡಿಂದ ಹೊಸ ಅಪ್ಡೇಟ್ ಬರ್ತಾ ಇದೆ ನೋಡಿ. ಜಮಖಂಡಿ ನಗರದ ಮಹೇಶ ಚಿತ್ರಕಲಾ ಮಹಾವಿದ್ಯಾಲಯದ ಪ್ರಾಚಾರ್ಯರಾದ ಜೆ ವಿ ಹಂಪಣ್ಣವರವರ ಸೇವಾ ನಿವೃತ್ತಿ ಬೀಳ್ಕೊಡುವ ಸಮಾರಂಭವು ಜರುಗಿತು. ಮಹೇಶ ಚಿತ್ರಕಲಾ ಮಹಾವಿದ್ಯಾಲಯದ ವಿದ್ಯಾರ್ಥಿಗಳು ಬಿಡಿಸಿದ ಚಿತ್ರ ಕಲಾಕೃತಿಗಳನ್ನು ಬಿಡುಗಡೆ ಗಣ್ಯಮಾನ್ಯರು ನೆರವೇರಿಸಿದರು. ಇದೇ ಸಂದರ್ಭದಲ್ಲಿ ಶಿವಾನಂದ ಕತ್ತಿ, ಮುಧೋಳ ಹಿರಿಯ ನ್ಯಾಯವಾದಿ ಬಿ ಸಿ ಹಿರೇಮಠ, ಬಸವರಾಜ ಹಿರೇಮಠ, ನಿವೃತ್ತಿಗೊಂಡ ಪ್ರಾಚಾರ್ಯರಾದ ಜಿ ವಿ ಹಂಪಣ್ಣವರ, ಪಿ ಎಸ್ ಕಡೆಮನೆ, ವಿದ್ಯಾಧರ ಸಾಲಿ, ಬಸವರಾಜ ಗವಿಮಠ, ಬಸವರಾಜ ಬಾಳಿಕಾಯಿ, ಶಶಿಕಾಂತ ತೇರದಾಳ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Gautami news Karnataka. ಸಂಪಾದಕರು ಭರತೇಶ್ ಪಾನಕನವರ್, ಜಮಖಂಡಿ.
ಬರ್ರಿ ಸರ್, ಮುಂದೆ ಬರ್ರಿ.
ಎಲ್ಲ ಒಬ್ಬರು ಬರ್ರಿ.
ದಲ್ಲಿ ಶಿಕ್ಷಕರಾಗಿ ಸೇವೆ ಸಲ್ಲಿಸಿದ್ರಿ. ವಿದ್ಯಾರ್ಥಿಗಳಿಗೆ ಯಾವ ರೀತಿ ನೀವು ಬೋಧನೆ ಮಾಡ್ತೀರಿ? ನಿಮ್ಮ ಕೈಯಲ್ಲಿ ಕಲಿತಂತ ವಿದ್ಯಾರ್ಥಿಗಳು ಇವಾಗ ಏನ್ ಮಾಡ್ತಾ ಇದ್ದಾರೆ?
ನಮ್ಮ ಕೈಯಲ್ಲಿ ವಿದ್ಯಾರ್ಥಿಗಳು ಸಾಕಷ್ಟು ಜನ ಆಗಿ ಹೋಗಿದ್ದಾರೆ. ಅನೇಕ ಕ್ಷೇತ್ರಗಳಲ್ಲಿ ದೊಡ್ಡ ದೊಡ್ಡ ಹೆಸರುಗಳನ್ನು ಮಾಡ್ತಾರೆ. ಅಂಥವ್ರೊಳಗೆ ಬೀಳಗಿ ಅಂತ ಒಬ್ಬ ಮೇಣದಿಂದ ಭಾವಚಿತ್ರಗಳನ್ನು ಮಾಡ್ತಾ ಇದ್ದಾನೆ ಅವ. ಈಗ ಉದಾಹರಣೆಯನ್ನು ಕೊಪ್ಪಳದೊಳಗ ಒಬ್ಬ ಹೆಣ್ಣು ಮಗಳ ಮೂರ್ತಿಯನ್ನು ಮಾಡಿದರೆ ನ್ಯಾಚುರಲ್ ಆಗಿ ಕುತ್ಕೊಂಡು ಅಂತ ಮಾಡ್ತಾರೆ. ಆಮೇಲೆ ಇಲ್ಲಿ ಮರೆಗುದ್ದಿ ಒಳಗ ಅನೇಕ ಕಂಬಾರ ಕುಟುಂಬ ಅಂತ ಇದೆ, ಅವರೆಲ್ಲರೂ ಶಿಲ್ಪಗಳನ್ನು ಮಾಡ್ತಾ ಇದ್ದಾರೆ. ಆಮೇಲೆ ಈಗ ಗ್ರಾಫಿಕ್ನೊಳಗೂ ಸಾಕಷ್ಟು ಜನರು ಇದ್ದಾರೆ. ಆ ಆ ರೀತಿಯಾಗಿ ಮತ್ತು ನಮ್ಮ ಕಾಲೇಜುಗಳು ನಮ್ಮ ಸೇವೆಯೊಳಗೆ ಎರಡು ಮೂರು ಸಲ ರ್ಯಾಂಕ್ ಬಂದವ. ಕನ್ನಡ ವಿಶ್ವವಿದ್ಯಾಲಯದಿಂದ ಪ್ರಥಮ ದರ್ಜೆಯೊಳಗೆ ಪಾಸ್ ಆಗ್ಯಾರ, ರ್ಯಾಂಕ್ ತೊಗೊಂಡಿದಾರ. ಈ ತರನಾಗಿ ನಮ್ಮ ಶಿಕ್ಷಣದೊಳಗೆ ಅನೇಕ ಹಲವಾರು ವಿದ್ಯಾರ್ಥಿಗಳು ಸಾಧನೆಯನ್ನು ಮಾಡಿದ್ದಾರೆ.
ತಮ್ಮ ಶಿಕ್ಷಣ ಶಿಕ್ಷಕರಾಗಿ ಸೇವೆ ಸಲ್ಲಿಸಿದ್ರಲ್ಲ, ತಾವು ಇವಾಗ ನಿವೃತ್ತಿ ಅಂತ ಇದ್ದಾರೆ. ತಮಗೆ ಏನ್ ಅನುಭವ ಆಗಿದೆ, ಏನು ಏನ್ ಅನಿಸಿಕೆ ಅನಿಸ್ತಾ ಇದೆ ಸರ್?
ನಮ್ಮದು ಶಿಕ್ಷಣಕ್ಕಿಂತ ಶಿಕ್ಷಣದ ಕ್ಷೇತ್ರ ಆಯ್ಕೆ ಮಾಡಿಕೊಂಡಾಗ, ಕಲಾ ಶಿಕ್ಷಣ ಕ್ಷೇತ್ರವನ್ನು ಮಾಡಿದಾಗ ನಮ್ಮ ಗುರುಗಳು ಟಿ ಪಿ ಅಕ್ಕಿ ಅವರು ಗದಗ ಅವರು ಮಕ್ಕಳನ್ನು ಬೆರ್ತಂತ ಒಂದು ವಾತಾವರಣದಿಂದ ನಾವು ಶಿಕ್ಷಕರಾಗಿ ಮಕ್ಕಳು ಹೆಂಗೆ ಬೆರಿಬೇಕು ಅನ್ನೋದಂತ ಅವರು ಹಾಕಿದಂಥ ಮಾರ್ಗದರ್ಶನಗಳು ನಾವು ಬಂದೀವಿ. ಆ ಕಾರಣವಾಗಿ ಇಲ್ಲಿ ನಮ್ಮ ಮಕ್ಕಳಿಗೆ ಹಗಲಿರುಳು ನಾವು ಚಿತ್ರಕಲೆಯ ಬಗ್ಗೆ ತಿಳಿಸಿ ಕೊಡ್ತಾ ಬಂದಾಗ ಮುಂಜಾನೆ ಹತ್ತು ಗಂಟೆಗೆ ಬರುವಂಥ ಮಕ್ಕಳು ಏಳು ಒಂಬತ್ತಕ್ಕೆ ಬಂದು ರಾತ್ರಿ ಆರು ಗಂಟೆ ಮಟ್ಟ ಕೆಲಸ ಮಾಡ್ತಾರೆ. ಎಂಬತ್ತೆಂಟು, ಎಂಬತ್ತೊಂಬತ್ತು, ತೊಂಬತ್ತು ಮಟ್ಟ ಆ ಒಂದು ದಿಶೆಯೊಳಗೆ ನಾವು ಮಾಡಿದಾಗ ನಮ್ಗೆ ಮಕ್ಕಳಿಂದ ಬಂದಂಥ ಇದು ಪ್ರತಿಭೆಗಳನ್ನು ಗುರುತಿಸಿದಂಥದ್ದಾಗಲಿ ಅಥವಾ ಅವರು ರ್ಯಾಂಕ್ ಬಂದಿದ್ದಾಗಲಿ ಅದನ್ನು ನೋಡಿ ನಮಗೆ ನಾವೇ ನಾವು ಈ ಸಾಧನೆಯನ್ನು ಮಾಡಿದೀವಲ್ಲಪ್ಪ, ನಮಗೆ ಎಷ್ಟೊಂದು ಖುಷಿ ಆಯ್ತಲ್ಲ ನಮ್ಮ ಸಂಸ್ಥೆ ಮತ್ತು ನಮ್ಮ ಇದು, ಅದರಿಂದ ನಮಗೆ ಗೌರವವನ್ನು ಸಲ್ಲಿಸಿದಕ್ಕಾಗಿ ಭಾಳ ಭಾಳ ಸಂತೃಪ್ತಿ ಆಗಿದೆ.
ಸರ್, ಈಗ ಚಿತ್ರಕಲೆ ಶಿಕ್ಷಣ ಸಂಸ್ಥೆಗಳು ಅಳಿವು ಅಂಚಿನಲ್ಲಿ ಉಳಿದಿವೆ.
ಅವು ಮುಚ್ಚೋ ಹಂತಕ್ಕೆ ಬಂದಿದ್ದಾವೆ. ತಾವೇನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀರಿ?
ಸರ್ಕಾರ ಈ ಕಡೆ ಲಕ್ಷ್ಯವನ್ನು ವಹಿಸ್ತಾ ಇಲ್ಲ. ಸರ್ಕಾರ ವಹಿಸಿದೆ ಅಂತಂದ್ರ ಈ ಶಿಕ್ಷಣ ಕ್ಷೇತ್ರ, ಈ ಕಲಾ ಕ್ಷೇತ್ರ ಉಳಿಲಿಕ್ಕೆ ಸಾಧ್ಯ ಇದೆ. ಯಾಕೆಂದ್ರೆ ಈಗ ಬಹಳ ಕಲಾಶಾಲೆಗಳನ್ನು ನೋಡಿದಾಗ ನಮ್ಮ ಆರ್ ಎಂ ಹಡಪೋದವರು ರಾಷ್ಟ್ರ ಮಟ್ಟದೊಳಗ ಕಲಾವಿದರನ್ನು ಕಲಿಸಿದಂತ, ತಯಾರು ಮಾಡಿದಂತ ಕಲಾ ಶಾಲೆನೇ ಇವತ್ತಿನ ದಿವಸ ಮುಚ್ಚು ಹಂತಕ್ಕೆ ಬಂದಿತ್ತು. ಯಾಕಂದ್ರೆ ಈ ಶಿಕ್ಷಣದೊಳಗ ಕಲಾಶಾಲೆಗಳನ್ನು ಬೋಧನೆ ಮಾಡ್ತಾರಲ್ಲ, ಆ ಶಿಕ್ಷಕರ ನಿವೃತ್ತಿ ಆದ ನಂತರ ಸರ್ಕಾರ ತುಂಬುವಂತ ಒಂದು ವ್ಯವಸ್ಥೆಯನ್ನು ಮಾಡ್ತಾ ಇಲ್ಲ. ಅದಕ್ಕಾಗಿ ನಾವು ಸಾಕಷ್ಟು ನಮ್ಮ ಸಂಘ ಸಂಸ್ಥೆಗಳಿಂದ, ನಮ್ಮ ಸಿಬ್ಬಂದಿ ಸಂಘ ಐತಿ, ಚಿತ್ರಕಲಾ ಮಹಾವಿದ್ಯಾಲಯ ಸಿಬ್ಬಂದಿ ಸಂಘ ಇದೆ, ಅದರ ಅಧ್ಯಕ್ಷರು ಲಮಾಣಿ ಅಂತ ಇದ್ದಾರೆ. ಎಲ್ಲರೂ ಕೂಡ ಹೋರಾಟ ಮಾಡ್ತಾ ಇದ್ದೇವೆ, ಆದ್ರೂ ಆಗ್ತಾ ಇಲ್ಲ. ಆ ದೇಶದೊಳಗೆ ಸರ್ಕಾರ ಕಣ್ಣು ತೆಗೆದು ಈ ಕಡೆ ನೋಡಿದಾಗ ಮಾತ್ರ ಇವು ಉಳಿಲಿಕ್ಕೆ ಸಾಧ್ಯ ಇಲ್ಲ ಅಂದ್ರೆ ಇಲ್ಲ. ಮತ್ತೆ ಇಷ್ಟಲ್ಲನೇ ಕನ್ನಡ ಇವರು ಎಸ್ ಸಿ ಪಾಟೀಲ್ ಅವರು ನಮ್ಮ ಚಿತ್ರಕಲಾ ಮಹಾವಿದ್ಯಾಲಯ ಆ ಬಾದಾಮಿಯೊಳಗ ಪ್ರಾರಂಭ ಮಾಡ್ಲಿಕ್ಕೆ ಸಾಗಿ ಅದರಿಂದ ಸರ್ಕಾರದ ಜಾಗ ತಗೊಂಡ್ರು, ಎಲ್ಲ ಗುರುತಿಸಿದ್ರು, ಅದು ಇನ್ನೂ ಆಗ್ತಾ ಇಲ್ಲ. ಲಲಿತಕಲಾ ಮಹಾವಿದ್ಯಾಲಯ ಅಂತ ಬಾದಾಮಿಗೆ ಆಗ್ಬೇಕಾಗಿತ್ತು, ಇನ್ನೂ ಆಗಿಲ್ಲ. ಅದು ಪ್ರೊಸೆಸ್ನಾಗ ಐತಿ, ಆದ್ರೆ ಜೀವಂತಿಲ್ಲ, ಬರ್ತಾ ಸ್ಥಗಿತ ಆಗ್ತಾ ಹೊಂಟಿದೆ.
ಈ ಯೂನಿವರ್ಸಿಟಿಗಳು ಇದಾವೆ, ಚಿತ್ರಕಲಾ ಯೂನಿವರ್ಸಿಟಿಗಳು, ಅವ್ರು ಯಾಕೆ ಒತ್ತಾಯ ಮಾಡ್ತಾ ಇಲ್ಲ? ಸರ್ಕಾರ ಮೇಲೆ ಯಾಕೆ ಒತ್ತಡ ಹೇರ್ತಾ ಇಲ್ಲ?
ಅಂದ್ರೆ ಕನ್ನಡ ವಿಶ್ವವಿದ್ಯಾಲಯ ಏನೈತಿ, ಬರೇ ಆ ಸಂಶೋಧನಾ ವಿದ್ಯಾಲಯ ಇದೆ, ಅದರೊಳಗೆ ನಮ್ದು ಹೋಗಿ ಸೇರ್ಕೊಂಡದ. ಅದಕ್ಕೆ ಎಲ್ಲಾ ವಿಷಯದೊಳಗೆ ಲಲಿತ ಕಲಾ ವಿದ್ಯಾಲಯಗಳಾಗ್ಯಾವ, ಸಂಗೀತ ವಿದ್ಯಾಲಯಗಳು ಎಲ್ಲ, ಆದ್ರೆ ನಮ್ದು ಮಾತ್ರ ಲಲಿತ ಕಲಾ ವಿಶ್ವವಿದ್ಯಾಲಯ ಆಗಿಲ್ಲ. ಅದಕ್ಕಾಗಿ ಅದು ಮಾಡ್ಲಿ ಅಂತ ತಿಳ್ಕೊಂಡು ಮತ್ತೊಮ್ಮೆ ಮನವಿ ಮಾಡ್ಕೊಂಡು ನನ್ನ.